ಮುಸಲ್ಮಾನರು ಅಂತಾನೆ ಆಲ್ರೆಡಿ ಪ್ರೂವ್ ಆಗಿದೆ. ಈಗ ಇವತ್ತಾಗಿರೋಂಥ ಘನಘೋರ ಕೆಲಸ ನೋಡಿದ್ರೆ ಭಾಳ ಭಯ ಆಗ್ತಿದೆ.
ಮುಸ್ಲಿಂ ಸಮುದಾಯದ ಯುವಕ, ಅವನ ಹೆಸರು ಅಕ್ಷಯ್ ಅಂತ ಬರುತ್ತೆ ಟ್ರೂ ಕಾಲರಲ್ಲಿ. ಪತ್ತೆ ಹಚ್ಚಿದಾಗ ಆತನ ಹೆಸರು ಮೊಹಮ್ಮದ್ ಜಸೀಮುದ್ದೀನ್ ಖಾನ್ ಅಂತ ಈತನ ಹೆಸರಿದೆ.
ಬಿಟ್ಟರೆ ಇವರು ನಾಳೆ ದಿನ ನಮ್ಮ ದೇಶನೇ ಮುಗಿಸ್ತಾರೆ ಅನ್ನೋದಕ್ಕೆ ಇದೊಂದು ಪ್ರೂವ್ ಆಗಿದೆ ಈಗ ಆಲ್ರೆಡಿ.
ಏನ ಭಯ ಇಕ್ಸ್ನ?
ಇವಾಗ ನಮಗೆ ಆಚೆ ಒಂದು ಸ್ಟೆಪ್ ಹಾಕೋದು ನಮಗೆ ಭಯ ಆಗತ್ತೆ ಇವಾಗ.
ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದನೇ ಈ ಥರ ಎಲ್ಲ ನಡೀತಾ ಇರೋದು.
ಕಳೆದ ರಾತ್ರಿ ಒಂದು ಸುಮಾರು ಒಂದು 6:30 ಸಮಯದಲ್ಲಿ ಚಿಕ್ಕ ಬಾಲಕ, 9-10 ವರ್ಷದಂತಹ ಚಿಕ್ಕ ಬಾಲಕನನ್ನ ಒಬ್ಬ ಮೊಹಮ್ಮದ್ ಜಫೀರ್ ಶೇಖ್ ಅಂತ ಈ ತರ ವ್ಯಕ್ತಿ ಒಂದು 6:30 ಸುಮಾರಿಗೆ ಈ ತರ ಕಿಡ್ನಾಪ್ ಮಾಡಿದ್ದಾನೆ ಚಿಕ್ಕತೋಗೂರ್ ಪ್ರಗತಿ ನಗರ ಎಂಟ್ರೆನ್ಸ್ ಅಲ್ಲಿ. ಈತ ಏನ್ ಮಾಡಿದ್ದಾನೆ ಅಂದ್ರೆ, ಕಳೆದ ಒಂದು ವಾರದಿಂದ ಈ ಮಕ್ಕಳಿಗೆ ಚಾಕ್ಲೇಟ್ಸ್ ಕೊಡ್ಸ್ಕೊಂಡು, ತಿಂಡಿ ಇಡ್ಸ್ಕೊಟ್ಟು ಈ ತರ ನಂಬಿಕೆಯನ್ನ ಮಾಡಿಸಿ ಎಲ್ಲ ಮಕ್ಕಳ ಹತ್ರ ವಿಶ್ವಾಸ ತಗೊಂಡು ಏಕ್ದಮ್ಮಾಗಿ ಕೇಕ್ ಕೊಡಿಸ್ತೀನಿ ಅಂದ್ಬಿಟ್ಟು ಇಲ್ಲಿಂದ ಕರ್ಕೊಂಡೋಗಿ ಪಲಾಯನ ಆಗಿದ್ದಾನೆ. ಒಟ್ಟು 8ರಿಂದ 10 ಕಿಲೋಮೀಟರ್ ಅಷ್ಟು ಹೆಬ್ಬಗೋಡಿ, ಎಲೆಕ್ಟ್ರಾನಿಕ್ ಸಿಟಿ ಈ ಥರ ಎಲ್ಲ ಕಡೆ ಸುತ್ತಿ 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 ಕರ್ಕೊಂಬಂದು ಕೊನೆಗೆ 1:30 ರಾತ್ರಿಯಲ್ಲಿ ಈ ಅಪಾರ್ಟ್ಮೆಂಟ್ ತಲುಪ್ತಾರೆ. ಈ ಅಪಾರ್ಟ್ಮೆಂಟ್ ತಲುಪಿದಾಗ ಇಲ್ಲಿ ಯಾವುದೇ ಒಂದು ಕ್ಯಾಮ್ರಾ ಇರಲ್ಲ, ಯಾವುದೇ ಒಂದು ಏನು ಇರಲ್ಲ. ಈ ಸೀದಾ ಒಳಗಡೆಗೆ ಆಟೋವನ್ನು ಪ್ರವೇಶ ಮಾಡ್ತಾನೆ. ಈ ಫ್ಲಾಟ್ ನಂಬರ್ 102 ಅಲ್ಲಿ ಆ ಮಗುವನ್ನ ಬಂಧನ ಮಾಡಿ ಇಟ್ಕೊಳ್ತಾನೆ. 10 ಲಕ್ಷ ಬೇಡಿಕೆ ಇಡ್ತಾನೆ, 10 ಲಕ್ಷ ಹಣನ. ಮತ್ತೆ ಆಯಿತು ಅಂದ್ಬಿಟ್ಟು ಅದನ್ನ ನಿಮಗೆ ಅಮೌಂಟ್ ನಂದು ದುಡ್ಡು ನಾವು ಕೊಡ್ತೀವಿ, ನಮ್ಮ ಮಗುವನ್ನು ಕೊಡಿ ಅಂತ ಇವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಮತ್ತೆ ಆತ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಳ್ತಾನೆ. ಮತ್ತೆ ಇವತ್ತಿನ ಮಧ್ಯಾಹ್ನದವರೆಗೂ ಆತ ಮೊಬೈಲ್ ಆನ್ ಮಾಡಲ್ಲ. ಪೊಲೀಸರು ಚಾಣಕ್ಯತೆಯಿಂದ ಅದನ್ನ ಬಂಧನ ಮಾಡ್ತಾರೆ.
ಇಲ್ಲಿ ಯಾವುದೇ ಒಂದು ಕ್ಯಾಮ್ರಾ ಇಲ್ಲ, ಏನೂ ಇಲ್ಲ. ಇಂಥ ಅಪಾರ್ಟ್ಮೆಂಟ್ ಇದ್ರೂ ಸಹ ಒಂದು ಕ್ಯಾಮ್ರಾ ಇಲ್ದಿರೋದು ತುಂಬ ಆಶ್ಚರ್ಯ ತಂದಿದೆ. ಇಲ್ಲಿ ಯಾವ ಥರ ಅವನಿಗೆ ರಕ್ಷಣೆ ಕೊಟ್ಟರು, ಇಲ್ಲಿ ಯಾವ ಥರ ಅವನಿಗೆ ಅವಕಾಶ ಇರೋದಕ್ಕೆ ಅವಕಾಶ ಕೊಟ್ಟರು, ನಮ್ಗೆ ಅದನ್ನು ಸಹ ಆಶ್ಚರ್ಯ ತರ್ತಾ ಇದೆ. ಇಲ್ಲೇ ಮಗು 100 ಮೀಟರ್ ವ್ಯಾಪ್ತಿಯಲ್ಲಿ ಮಗು ಕಳ್ತನ ಆಗಿದೆ. ಊರೆಲ್ಲ ಸುತ್ತಿ ಮತ್ತೆ ಇಲ್ಲೇ ಬಂದಿದ್ದಾನೆ. ಇದೆಲ್ಲ ಯಾವ ಥರ ಆಯಿತು ನಮಗೆ ಈಗಲೂ ನಂಬಲಿಕ್ಕೆ ಆಗ್ತಾ ಇಲ್ಲ. ಈತ ಅನ್ಯಕೋಮಿನ ಯುವಕ ಆಗಿದ್ದು, ಮುಸ್ಲಿಂ ಸಮುದಾಯದ ಯುವಕ. ಆದರೆ ಇವನು ಮಾಡಿರ್ತಕ್ಕಂಥ ಕೆಲಸ ಏನಂದರೆ, ಅವನ ಹೆಸರು ಅಕ್ಷಯ್ ಅಂತ ಬರುತ್ತೆ ಟ್ರೂ ಕಾಲರಲ್ಲಿ. ಮತ್ತು ಎಲ್ಲಿ ಫೋನ್ಪೇ ಮಾಡಿದ್ದಾನೆ 2-3 ಕಡೆ ಅಂಗಡಿಗಳಲ್ಲಿ, ಅವನ ಹೆಸರು ಅಕ್ಷಯ್ ಅಂತಲೇ ಬರುತ್ತೆ. ಆದರೂ ಸಹ ಇಲ್ಲಿ ಅವನ ಕೊನೆಯಲ್ಲಿ ಪತ್ತೆ ಹಚ್ಚಿದಾಗ ಆತನ ಹೆಸರು ಮೊಹಮ್ಮದ್ ಜಸೀಮುದ್ದೀನ್ ಖಾನ್ ಅಂತ ಈತನ ಹೆಸರಿದೆ. ಇಲ್ಲಿ ಯಾವ ಥರ ಇದು ಏನು ಕೋಮುದ್ವೇಷದಿಂದ ಮಾಡ್ತಿದ್ದಾರಾ ಮತ್ತು ಇನ್ನೇನಾದರೂ ಬೇರೆ ಕಾರಣಗಳಿದೆಯಾ ಅನ್ನೋದು ಈಗಲೂ ಸಹ ಜನಕ್ಕೆ ಸಂಶಯಾಸ್ಪದವಾಗಿ ಉಳಿದಿದೆ.
ಇವಾಗ ಇವತ್ತಾಗಿರೋಂಥ ಘಟನೆಗಳ ನೋಡ್ತಾ ಇದ್ರೆ ನಮ್ಮ ಮನೇಲಿ ಮಕ್ಕಳನ್ನ ಸುಧಾ ಹೊರಗಡೆ ಬಿಡೋಕೆ ಭಾಳ ಭಯ ಆಗ್ತಾ ಇದೆ. ಪ್ರತಿ ಒಂದು ಅಪಾರ್ಟ್ಮೆಂಟು, ಪ್ರತಿ ಒಂದು ಏರಿಯಾದಲ್ಲೂ ಬರೀ ಮುಸಲ್ಮಾನರು ಮತ್ತು ಹಿಂದಿ ಹುಡುಗರು ಹೊರ ರಾಜ್ಯದಿಂದವ್ರನ್ನೇ ತಂದು ತಂದು ಇದ್ದಾರೆ, ಕೆಲಸಕ್ಕೋಸ್ಕರನೇ ಇಟ್ಕೊಂಡಿದ್ದಾರೆ ಅಂತ ಇವಾಗ ಪ್ರೂವ್ ಆಗ್ತಾ ಇದೆ ನಮಗೆ. ಆಲ್ಮೋಸ್ಟ್ ಮುಸಲ್ಮಾನರು ಅಂತಲೇ ಆಲ್ರೆಡಿ ಪ್ರೂವ್ ಆಗಿದೆ ಈಗ.
ಅವರು ನೋಡಿ ಈಗ ಆಲ್ರೆಡಿ ಇವತ್ತು ಆಗಿರೋಂಥ ಘನಘೋರ ಕೆಲಸ ನೋಡಿದ್ರೆ ಭಾಳ ಭಯ ಆಗ್ತಾಯಿದೆ. ಮನೇಲಿ ಮಕ್ಕಳನ್ನೇ ಆಗಲಿ ಹೆಂಡ್ತಿನೇ ಆಗಲಿ ಬಿಟ್ಟು ಯಾವುದೇ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಭಾಳ ಭಯನೇ, ತುಂಬ ಭಯ ಆಗ್ತಾಯಿದೆ. ಯಾವುದೇ ಒಂದು ವಿಚಾರದಲ್ಲಿ ಎಲ್ಲೇ ಹೋದರೂ ಬರೀ ಇವ್ರದೇ ಮಾತು, ಯಾವುದೇ ಒಂದು ವಿಚಾರ ಜಾಸ್ತಿ ಬರೋದಿಲ್ಲ ಇವ್ರದೇನೆ. ಈಗ ಆಲ್ರೆಡಿ ಈಗ ಕಣ್ಣಾರ ನೋಡಿದರೆ ಒಂದು ಈ ಕೃತ್ಯ ನಡೆದಿದೆ. ಇದಕ್ಕೆಲ್ಲ ಈಗ ಅವ್ರದ್ದೇ ಮುಸಲ್ಮಾನರು ಅಂತ ಪ್ರೂವ್ ಆಗಿದೆ. ಇದಕ್ಕಿಂತ ಪ್ರೂಫ್ ಬೇಕು ಇನ್ನೊಂದು. ಪ್ರತಿಯೊಂದು ಮನೆಗಳಲ್ಲೇ ಆಗಲಿ, ಪ್ರತಿಯೊಂದು ಅಪಾರ್ಟ್ಮೆಂಟಲ್ಲಾಗಲಿ ಒಂದು CC camera with ನಮ್ಮ ಹಿಂದೂ ಅವರು ಅನ್ನೋರು ಯಾರು ಹಿಂದೂಗಳು ಯಾರು ಇರಲೇಬೇಕು. ಬಿಟ್ಟರೆ ಇವರು ನಾಳೆ ದಿನ ನಮ್ಮ ದೇಶನೇ ಮುಗಿಸ್ತಾರೆ ಅನ್ನೋದಕ್ಕೆ ಇದೊಂದು ಪ್ರೂವ್ ಆಗಿದೆ ಈಗ ಆಲ್ರೆಡಿ. ಈ ಥರ ಘನಘೋರ ಕೃತ್ಯಗೆ ಅಂತಲೇ ಕೆಲವ್ರನ್ನ ಯೂಸ್ ಮಾಡಿ ಇಟ್ಕೊಂಡಿದ್ದಾರೆ ಇಲ್ಲಿ.
ನಿನ್ನೆ ನನ್ನ ನೈಟ್ ತೊಗೊಂಡೋದ 6 o'clock. ಹಾಂ, ಅಲ್ಲಿಂದ ಆಟೋ ಬುಕ್ ಮಾಡ್ದೆ ಎರಡು. ಹಾಂ.
ಏನಂತ ಹೇಳ್ಬಿಟ್ಟು ಕರ್ಕೊಂಡೋದ ನಿನ್ನ?
ನನಗೆ ಹೇಳ್ದ ಕೇಕ್ ತೊಗೊಬರ್ತೀನಿ. ನಾನು ಹೇಳ್ದೆ ಬೇಡ. ನಾನು ಹೇಳ್ದೆ ನೀನು ಕೇಕ್ ತೊಗೊಬಾ. ಅವ್ನು ಹೇಳ್ದ ಬೇಡ, ನೀನು ನನ್ನ ಜೊತೆ ಬಾ, ನಾನು ಸ್ಕೂಟಿಯಿಂದ ಡ್ರಾಪ್ ಮಾಡ್ತೀನಿ.
ಎಷ್ಟು ದಿವಸದಿಂದ ಈ ತರ ಚಾಕ್ಲೇಟು ಕೇಕು ಈ ತರ ಎಷ್ಟು ದಿವಸದಿಂದ ಕೊಡ್ತಾ ಇದ್ದ ನಿನ್ಗೆ?
ಸ್ಯಾಟರ್ಡೆ ಸಂಡೇ ಕೊಡ್ತಾನೆ.
Saturday Sunday. ಎಷ್ಟು ಸ್ಯಾಟರ್ಡೆ ಸಂಡೇ ಕೊಟ್ಟಿದ್ದಾನೆ ಇದೇ ತರ?
ನನಗೆ ನನ್ನ ಫ್ರೆಂಡಿಗೆ ಕೊಟ್ಟ.
ಎಷ್ಟು? ಇಬ್ಬರಿಗೆ ಮಾತ್ರನಾ? ಇನ್ನು ಬೇರೆಯವ್ರಿಗೆಲ್ಲ ಕೊಡ್ತಾ ಇದ್ನಾ?
ಹ್ಞೂ.
ಹಾ. ರಾತ್ರಿ ಏನಾದರೂ ತಿನ್ನಕ್ಕೆ ಕೊಟ್ಟನಾ ರಾತ್ರಿ ಎಲ್ಲ?
ಕೊಟ್ಟಿಲ್ಲ.
ರಾತ್ರಿ ಎಲ್ಲ ಏನು ಕೊಟ್ಟಿಲ್ಲ. ಹಾ. ಆಟೋದಲ್ಲಿ ತುಂಬ ದೂರದ ಕರ್ಕೊಂಡು ಹೋಗಿದ್ನಾ?
ಹಾಂ, ತೊಗೊಂಡೋದ್ಲೆ ದೂರ.
ಹಾ. ಏನೋ ಭಯ ಇಕ್ಸ್ದ್ನಾ?
ಹಾಂ.
ಚಾಕು ತೋರಿಸ್ತಾ ಇದ್ನಾ?
ಹಾಂ.
ಚಾಕು ತೋರಿಸಿ ಏನು ಹೇಳ್ತಾ ಇದ್ದ?
ಹೇಳ್ತಾ ಇದ್ದ, ನೋಡು, ಇದು ಕಿಡ್ನಾಪರ್ಸ್ ತೊಗೊಬಂದ ಅದಕ್ಕೆ.
ಕಿಡ್ನಾಪ್ ಮಾಡಿದ್ದೀನಿ ನಿನ್ನ ಅಂತ ಹೇಳ್ತಾ ಇದ್ದ.
ಹ್ಞೂ.
ಹಾ.
ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದನೇ ಈ ಥರ ಎಲ್ಲ ನಡೀತಾ ಇರೋದು. BJP government ಇದ್ದಾಗ ಯಾವ್ದಾರು ನಡೆದಿದೆಯಾ? ಯಾವ್ದಾರು ನಡೆದಿದೆ ಹೇಳಿ? ಕಾಂಗ್ರೆಸ್ನವ್ರಿಗೂ ಭಾಳ ಭಯಂಕರ ತೊಂದರೆ ಕೊಟ್ಟಿದ್ದಾರೆ. ನಮ್ಮ ಹಿಂದೂಗಳಿಗೆ ಜಾಸ್ತಿ ಆದ್ಯತೆ ಅನ್ನೋದೇ ಇಲ್ಲ ಎಲ್ಲ ಕಡೆನೂ. ಈ ಜಿಹಾದಿಗಳೇ ತುಂಬ ಹೋಗಿದ್ದಾರೆ ಎಲ್ಲ ಆಲ್ಮೋಸ್ಟ್ ಈಗ.
ನಿನ್ನೆ ಸಂಜೆ ಆಟಾಡೋಕೆ ಹೋಗಿದ್ದೆ. ಆಮೇಲೆ 6:30, 6:10ಕ್ಕೆ ಹಂಗೆ ಬಂದಿರೋದು. ಅವ್ರಿಗೆ ಚಾಕ್ಲೇಟ್ ಕೊಟ್ಟಿರೋದು. 3-4 ದಿನ ಅಂತ ಕೊಡ್ತಾಯಿದ್ದಾರೆ ಅವರು. ಆಮೇಲೆ ಏನು ಮಾಡಿರೋ ಅವನು, ನಮ್ಮ ಬರ್ಡೇ ಇದೆ, ಕೇಕ್ ಕೊಡ್ತೀನಿ ಬಾ ಅನ್ನೋ ಹೇಳಿದ. ಇನ್ನೊಬ್ಬರು ಅವ್ರ ಫ್ರೆಂಡ್ ಇತ್ತು ಜೊತೆಗೆ, ನೈಸ್ ರೋಡ್ ಹತ್ರ ಕರ್ಕೊಂಡು ಹೋಗಿದೆ. ಆಮೇಲೆ ಅವ್ರಿಗೂ ಕೂಲ್ ಡ್ರಿಂಕ್ಸು ಯಾವುದೋ ಒಂದು ಚಾಕ್ಲೇಟ್ ಕೊಟ್ಬಿಟ್ಟೆ ರಿಟರ್ನ್ ಕಳಿಸಿರೋದು. ಅವ್ರಿಗೂ ಜೊತೆ ಕರ್ಕೊಂಡು ಹೋಗಿರೋದು. ಆಮೇಲೆ ಏನಾಗಿದೆ ನಮಗೂ ಗೊತ್ತಿಲ್ಲ. ಅದು ಮೆಸೇಜ್ ಬಂದಿರೋದು. ಅದು ಮೆಸೇಜ್ ಬಂದಿರೋದು, ಅದು ಅಮೌಂಟ್ ಅರೇಂಜ್ ಮಾಡಿ, ಒಂದು 10 ಲಕ್ಷ ಅರೇಂಜ್ ಮಾಡಿ.
10 ಲಕ್ಷ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀನಿ ಅಂತ
ಅವ್ನು ಹೇಳಿದ, ನಿಮ್ಮ ಮಗಕ್ಕೆ ಮರ್ತ್ಬಿಡಿ, ಎಲ್ಲ ಸಿಕ್ಕಲ್ಲ ಮತ್ತು ಮಗನ ಹೇಳಿದ ಅವನು.
ಟೋಟಲಿ ಇದು ಪ್ಲಾನಿಂಗ್.
ಅದು ಎಲ್ಲ ಪ್ಲಾನಿಂಗ್ ಮಾಡಿರೋದು ಫಸ್ಟ್.
ಹಾ.
ಮಕ್ಕಳು ಎಲ್ಲಾರ ಮನ್ಯಾಗಿದೆ, ಚಿಕ್ಕ ಚಿಕ್ಕ ಮಕ್ಕಳು. ನಾನು ಊರು ಬಿಟ್ಟು ಬಂದಿರೋದು. ಮಕ್ಕಳು ಸ್ವಲ್ಪ ನೋಡ್ತಾ ಇದ್ದೀನಿ. ಮಕ್ಕಳು ರೋಡಲ್ಲಿ ಆಟ ಆಡೋದು, ದೊಡ್ಡವ್ನು ಯಾರು ಆಟ ಆಡಲ್ಲ. ಬಟ್ ನನಗೆ ಸೇಫ್ಟಿ ಬೇಕು ಸರ್.
ಇವಾಗ ನಮಗೆ ಆಚೆ ಒಂದು ಸ್ಟೆಪ್ ಹಾಕೋದು ನಮಗೆ ಭಯ ಆಗತ್ತೆ ಇವಾಗ. ಅದಕ್ಕೆ ನಮಗೆ ಇಲ್ಲಿ ನಮಗೆ ಸೇಫ್ಟಿ ಬೇಕು, ಎಲ್ಲ ಫ್ರೀಡಮ್ಸ್ ಎಲ್ಲ ಬೇಕು ನಮಗೆ.
ಮಗು ಇಲ್ಲೇ ಇತ್ತು ಅಂತ ನಮ್ಗೆ ಅಷ್ಟು ಬೆಳೆ ನಿನ್ನೆಯಿಂದ ಗೊತ್ತಿಲ್ಲ. ಫುಲ್ ನೈಟ್ ನಾವು ವೆಯ್ಟ್ ಮಾಡ್ತಾ ಇದ್ವಿ, ಮಗು ಎಲ್ಲಿದೆ, ಹೆಂಗಿದೆ, ಏನ್ ಪೊಸಿಷನ್ ಇಲ್ಲ ಇರತ್ತೆ, ಮಗು ಏನಾದ್ರು ತಿಂದಿದ್ಯೋ, ಏನು ಮಾಡಿರ್ತಾರೆ ಮಗುಗೆ, ಮಗು ಚೆನ್ನಾಗಿದ್ಯಾ, ಮಗುಗೆ ಏನಾದ್ರು ಡ್ರಗ್ಸು ಅಥವಾ ನಶೀಲಿ ದವಾಯ ಏನಾದ್ರು ಕೊಟ್ಟಿದ್ರೆ ಅವ್ನು ಏನು ಹೇಳ್ತಾನೆ, ಏನು ಹೇಳಲ್ಲ. ಬಟ್ ಅದೇನು ನಮ್ಗೇನು ಗೊತ್ತಿರಲಿಲ್ಲ. ಏನಾದರೂ ಆಗ್ಬಿಟ್ರೆ ಏನಾಗುತ್ತೆ ಅನ್ನೋದು ನಮ್ಗೊಂಥರ ಭಯ ಇತ್ತು.
ಬಟ್ ನಮ್ಮ ಮಕ್ಳಿಗೆ ಏನಾದರೂ ಆದರೆ ಎಲ್ಲರಿಗೂ ಅದೇ ಭಯ. ಇವಾಗ ಮಕ್ಕಳು ಸಿಕ್ಕಿಲ್ಲ ಅಂದರೆ ಏನು ಮಾಡೋದು, ಏನು ಮಾಡಿರ್ತಾರೆ, ಕೈ ಕಾಲು ಕಟ್ ಮಾಡಿರ್ತಾರೋ, ಆ ಥರ ಭಯ ಇದ್ದೇ ಇರುತ್ತೆ.
ಇದು ತನಿಖೆ ಆಗ್ಬೇಕಾಗಿದೆ. ಈತನ ಟಾರ್ಗೆಟ್ ಒಂದು ಮಗು ಆಗಿತ್ತ, ಇನ್ನ ಹಲವಾರು ಮಕ್ಕಳಿಗೆ ಈತ ಚಾಕ್ಲೇಟ್ ಎಲ್ಲ ಕೊಡ್ಸಿದ್ದಾನೆ. ಇನ್ನೂ ಈ ತರ ಏನ್ ಮಾಡ್ಬೇಕು ಅಂದ್ಕೊಂಡಿದ್ದ ಮಕ್ಕಳನ್ನ, ಏನೋ ಅದೃಷ್ಟವ ಸಿಕ್ಕಿದೆ, ಮಗು ಸಿಕ್ತು. ಇಲ್ಲಾಂದ್ರೆ ಮುಂದೆ ದೊಡ್ಡ ಅಪಾಯನ ಕಾದಿತ್ತು. ಈ ತರ ಏನಕ್ಕೆ ಅವ್ರನ್ನೇ, ಆ ಸಮಾಜವನ್ನೇ ಏನಕ್ಕೆ ಟಾರ್ಗೆಟ್ ಮಾಡೋ ಅನ್ನೋದು ಕೆಲವೊಂದು ಅನುಮಾನ ಕಾಡ್ತಾ ಇದೆ.
ಅಂದ್ರೆ ಇವ್ರ ಹತ್ರ ದುಡ್ಡಿರುತ್ತೆ ಅಂತ ಮಾಡಿ.
ಹೌದು, ಇನ್ನು 10 ಲಕ್ಷ ಬೇಡಿಕೆ ಇಟ್ಟಿದ್ದಾನೆ ಅಂದ್ರೆ ಮಾಮೂಲಿ ಮಾರ್ವಾಡಿಗಳಂದ್ರೆ ಅವರು ಶ್ರೀಮಂತರಿರ್ತಾರೆ, ಅವ್ರನ್ನ ಬೇಡಿಕೆ ಇಟ್ಟರೆ ಅವ್ರು ಖಂಡಿತ ತಂದು ಕೊಡ್ತಾರೆ ಅನ್ನೋ ಇದ್ರ ಮೇಲೇನೆ ಅವ್ರು ಟಾರ್ಗೆಟ್ ಮಾಡಿದ್ದಾನೆ.
ಅಂದ್ರೆ ಮನೆ ಒಳಗಡೆ ನೀವು ನೋಡಿದಾಗ ಏನೋ ಏನೋ ಇದು ಆಯುಧಗಳೆಲ್ಲ ಇದ್ವು, ಮಾರಕಾಸ್ತ್ರಗಳು ಅಂತ ಹೇಳ್ತಿದ್ರಿ.
ಹೌದು.
ಏನೇನಿದ್ವು?
ಒಂದು ಕತ್ತಿ ಇತ್ತು, ಒಂದು ದೊಡ್ಡದಾಗಿರುವಂಥ ಕತ್ತಿ ಇತ್ತು, ಚಾಕು ಮತ್ತೆ ಡಮ್ಮಿ ಗನ್, ಈ ಥರ ಒಂದಷ್ಟು ಆಯುಧಗಳನ್ನ ಇಟ್ಕೊಂಡಿದ್ರು.
ಅಂದ್ರೆ ಅವ್ನು ಹೆದರ್ಸ್ಬೇಕಂತ ಏನಾದ್ರು ಇಟ್ಕೊಂಡಿದ್ನ ಆ ಥರ?
ದೃಶ್ಯಾತು ಪೊಲೀಸರು ಕದ ತಟ್ಟಿದ್ದಾರೆ, ಓಪನ್ ಮಾಡಿದ್ದಾನೆ. ಇಲ್ಲಾಂದ್ರೆ ಮಗು ಏನಾಗೋದು ಗೊತ್ತಿಲ್ಲ. ಸಪೋಸ್ ಏನಾದರೂ ಅವ್ನಿಗೆ ಅನುಮಾನ ಬರ್ದಿರೋ ರೀತಿಯಲ್ಲಿ ಅವ್ರು ಟ್ರೇಸ್ ಮಾಡಿದ್ದಾರೆ. ಅನುಮಾನ ಬಂದಿತ್ತಂದ್ರೆ ಮಗುಗೆ ಖಂಡಿತ ಅಪಾಯ ಕಾದಿತ್ತು.